ಓ ಬುದಿ, ಯಾಕೆ ಬರ ಕೇಳಿದ್ರಿ ನನ್ನ?
ಓ, ಏನು ಗಾಯ್ತ್ರಮ್ಮ, ಹೆಂಗಿದ್ದಿ?
ಹ್ಞೂ, ಚೆನ್ನಾಗಿವ್ನಿ ಕಣ್ ಬುದಿ. ಏನೋ ನಿಮ್ಮ ದಯೆಯಿಂದ ಚೆನ್ನಾಗಿವ್ನಿ ಬುದಿ. ಏನೋ ಮಾತಾಡ್ಬೇಕು ಅಂದ್ಬಿಟ್ಟು ಸುಮ್ಮನೆ ಇದ್ದೀರಿ.
ಹಾಂ ಹಾಂ, ನಾನು ನೀನು ನೋಡಿ ಬಂದಿದ್ದ ವಿಷಯನೇ ಮರ್ತ್ಬಿಟ್ಟೆ ನೋಡು ಮತ್ತೆ.
ಅದೇನು ಹೇಳಿ ಪಟೇಲಪ್ಪ?
ನೋಡು, ರಾಮಯ್ಯನ ಮಗಳು ಪುಟ್ಟಿ ನಿನಗೆ ಸ್ನೇಹಿತೆ ತಾನೇ?
ಹ್ಞೂ, ಅವಳು ನಾನು ಸ್ನೇಹಿತರೆಯ.
ನೋಡ್ ಗಾಯತ್ರಮ್ಮ, ನಿನಗೆ ಒಂದು ಕೆಲಸ ಹೇಳ್ತೀನಿ. ಆ ಕೆಲಸ ಮಾಡಿದ್ರೆ ನಿನ್ನ ಕೈ ತುಂಬ ದುಡ್ಡು. ಮಾಡಿಯಾ ಇಲ್ವಾ?
ಅದೇನು ಹೇಳಿ ಪಟೇಲಪ್ಪ, ಮೊದಲು ಅದು ಯಾವ ವಿಷಯ ಅಂತ ಹೇಳಿ, ಆಮೇಲಿಂದ ಅದು ಮಾಡ್ಬೋದಾ ಬೇಡವಾ ಏನು ಎಂತು ಅಂತ ಹೇಳ್ತೀನಿ.
ನೋಡಮ್ಮ ಗಾಯತ್ರಮ್ಮ, ಏನಂತ ತಲೆ ಹೋಗಂಥ ಕೆಲಸ ಏನಲ್ಲ, ಒಂದ್ ಸಣ್ಣ ಪುಟ್ಟ ಕೆಲಸನೇ, ಮಾತ್ರ ಕೈ ತುಂಬ ದುಡ್ಡು ಸಿಗ್ತದೆ. ನೋಡು, ಆದದ ಆಯ್ಕಿಲ್ವಾ ಅಂತ.
ಪಟೇಲಪ್ಪರೇ, ಅದೇನು ಬುಡ್ಸ್ ಹೇಳಿ. ಹ್ಞೂ, ಆಯ್ತದಂದ್ರೆ ಆಯ್ತದೆ ಅಂತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತೀನಿ. ನೀವು ಹಿಂಗೆ ಒಗ್ಗಟ್ಟಾಗಿ ಮಾತಾಡ್ತಾ ಇದ್ರೆ ನಮ್ಗೆ ಏನು ಅರ್ಥ ಆದದು? ಅದೇನು ಹೇಳಿ. ಫಸ್ಟ್ ನೀವು ವಿಷಯ ಹೇಳಿರ್ತಾನೆ ಅರ್ಥ ಆಯ್ತದೆ. ಆಮೇಲೆ ಬೇಕಾದ್ರೆ ಆಯ್ತದೆ ಇಲ್ಲ ಅಂತ ನಾನು ಹೇಳ್ತೀನಿ.
ನೋಡಮ್ಮ ಗಾಯತ್ರಮ್ಮ, ನಾನು ಹೇಳ್ತೀನಿ ಕೇಳ್ಕೊ, ನಿನ್ನ ಒಳ್ಳೇದು ಕೇಳ್ತಾ ಇರೋದು. ಕೈ ತುಂಬ ದುಡ್ಡು ಕೊಡ್ತೀನಿ, ಸರಿಯಾ? ನೀನು ಹೋಗಿ ಅವ್ರ ಮನೆ ಕೆಲಸದಲ್ಲಿ ಕೆಲ್ಸಕ್ಕೆ ಅವನಲ್ಲ ಒಬ್ಬ ಹೊಲ್ತವನಲ್ಲ.
ಹ್ಞೂ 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 ಅವ್ರ ಮನೆ ಯಾರೋ ಒಬ್ಬ ಕೆಲ್ಸಕ್ಕೆ ಅವನೇ.
ಅವನಿಗೂ ನಿನಗೂ ಸಂಬಂಧ ಇದ್ದದ ಅಂತ ಕೇಳಬೇಕು ನೀನು, ಅವಳನ್ನೇ ವಿಚಾರಿಸ್ಬೇಕು ನೀನು.
ಅಯ್ಯೋ, ಅವಳು ಅಂತೇಳಲ್ಲ ಕಣ್ ಬುದ್ಧಿ, ಪುಟ್ಟಿ ಭಾಳ ಒಳ್ಳೆಯವಳು.
ಏ, ಯಾವ ಒಳ್ಳೆಯವಳು? ಅವಳಿಗೂ ಅವನಿಗೂ ಸಂಬಂಧ ಇರೋದನ್ನ ನಮ್ಮ ಕರಿಯ ನೋಡವನೇ.
ಹಾಂ, ಇದೇನು ಪಟೇಲಪ್ಪ ಹಿಂಗಂತ ಇದ್ದೀರಿ? ಪುಟ್ಟಿ ಅಂತೆ ಬುದ್ಧಿ ಕಲ್ತಿದ್ದಾಳ ಅಲ್ಲ, ಅಷ್ಟೊಂದು ಒಳ್ಳೆಯವಳು.
ಒಳ್ಳೆಯವಳು ಒಳ್ಳೆಯವಳು, ನೋಡೋರ್ ಕಣ್ಗೆ ಒಳ್ಳೆ ಹಂಗೆ ಕಾಣ್ತಾಳಂಗೆ. ಅವ್ರ ಮನ್ಸಲ್ಲಿ ಏನೇನು ವಿಷಯ ಇದ್ದದೋ ಯಾರು ಗೊತ್ತು, ಯಾರು ಕಂಡಿದ್ದಾರು? ನೋಡೋರ್ ಕಣ್ಗೆ ಒಳ್ಳೇದು ಹಾಕೊಂಡ್ಬಿಟ್ರೆ ಆಗೋಯ್ತಾ? ಅವ್ರ ಮನ್ಸಲ್ಲಿ ಒಳ್ಳೇದಿರ್ಬೇಕು ತಾನೇ.
ನೀವೇನಾರ ಹೇಳಿ, ಅವಳು ಆ ಥರದವಳಲ್ಲ ಬಿಡಿ. ಗಂಡ ಸತ್ ಮೇಲೆ ಅವಳು ಪಾಪ ಮನೆಯಿಂದ ಈಚೆಗೆ ಬರೀಕಿಲ್ಲ. ಹಾಗೆಲ್ಲ ನಮ್ಮ ಮನೆ ತಕ್ಕೆಲ್ಲ ಬರೋಳು. ಈಗ ಜನ ಏನು ಅನ್ಕೊಂಡವ್ರು ಅಂತ ಬರೋಕಿಲ್ಲ ಕಣ್ ಪಟೇಲಪ್ಪ.
ನೋಡ್ ಗಾಯತ್ರಮ್ಮ, ಈಗ ನಿನ್ಗೆ ಆದದು ಆಯ್ಕಿಲ್ವೋ, ಕೇಳಕ್ಕಾದದು ಆಯ್ಕೋ ಹೇಳೀಗ. ಊರಲ್ಲೆಲ್ಲವ ನೀನು ಅವ್ನು ಮಾಡ್ಕೊಂಡಿದ್ದಿ ಮಾಡ್ಕೊಂಡಿದ್ದಿ ಅಂತ ಊರಲ್ಲೆಲ್ಲ ಮಾತಾಡ್ಕೊತವ್ರೆ ಅಂತ ಹೋಗಿ ಹೇಳು ನೀನು, ಸರಿಯಾ? ಹೇಳಕ್ ಆಯ್ತದ ಆಯ್ಕಿಲ್ಲ ಅದನ್ನ ಹೇಳು. ಬೇಕಾದ್ರೆ ಬೇರೆ ಯಾರು ನೋಡ್ಕೊತೀನಿ ನಾನು ಕೆಲಸಕ್ಕೆ. ನಾನೇನೋ ಪಾಪ ನಮ್ಮ ಗಾಯತ್ರಮ್ಮನ ಕೊಟ್ರೆ ಯಾತ್ಕಾರೆ ಬಳಸ್ಕೊತಾಳೆ ದುಡ್ಡ ಅಂತ ನಾನು ನಿನ್ನ ಕೊಟ್ರೆ ಯಾಕೆ ನನಗೆ ಕೆಲಸ ಮಾಡ್ಕೊಡೋರಿಲ್ವಾ? ಬೇಡ ಬಿಡು, ನೀನು ಹೋಗು. ನಾವೇನೋ ಅದೇ ಬಿದ್ದಿರೋರು ಬಿಸಿಲು ಕೊಟ್ರೆ ಎದ್ದು ಬಂದು ಅದು ಗೊತ್ತರಂತೆ, ಹಂಗಾಯ್ತು ನಿನ್ನ ಕತೆ.
ಸರಿ ಕಣ್ ಪಟೇಲಪ್ಪ, ಈಗ ನಾನು ಏನು ಮಾಡಬೇಕು ಹೇಳಿ.
ಏನೂ ಇಲ್ಲ, ಹೋಗ್ಬಿಟ್ಟು ನಿನಗೂ ಅವನಿಗೂ ಸಂಬಂಧ ಇದ್ದದಂತಲ್ಲ, ಊರಲ್ಲಿ ಜನಗಳೆಲ್ಲ ಹಂಗೆ ಮಾತಾಡ್ಕೊತಾವ್ರೆ ಅಂತ ಹೇಳು.
ಹ್ಞೂ ಸರಿ ಆಯಿತು, ಹೇಳ್ತೀನಿ ಬಿಡಿ.
ಒಸಿ ಒತ್ತಿ ಒತ್ತಿ ಹೇಳು ನೀನು, ಜನಗಳೆಲ್ಲವ ಭಾಳ ಕೆಟ್ಟಂಗೆ ನಿನ್ನ ಬಗ್ಗೆ ಯತ್ನೆ ಮಾಡ್ತಾವ್ರೆ, ಹಂಗೆ ಹಿಂಗೆ ಅವನ್ನ ಯಾಕಿರ್ಸ್ಕೊಂಡಿದ್ದಿ, ಮನೆ ಬಿಟ್ಟು ಹೋಗಿ ಕೇಳು ಅಂತ ಏನೇನೋ ಹೇಳು ನೀನು, ಸರಿಯಾ?
ಸರಿ ಪಟೇಲಪ್ಪರೇ, ಆಯಿತು ಹೇಳ್ತೀನಿ.
ಆಮೇಲೆ ಈ ವಿಷಯ ನಾನು ಹೇಳ್ದೆ ಅಂತ ಮಾತ್ರ ನೀನು ಯಾವುದೇ ಕಾರಣಕ್ಕೂ ಹೇಳ್ಬಾರ್ದು, ಆಯ್ತಾ?
ನಾನೇ ಕೇಳಕ್ಕೆ ಹೋಗೋಣ ಪಟೇಲಪ್ಪ, ನಾನು ಹೇಳಕ್ಕಿಲ್ಲ ಬಿಡಿ. ಆದ್ರೂ ನನ್ನ ಸ್ನೇಹಿತೆ ಅಂತವಳಲ್ಲ. ಹ್ಞೂ, ನೀವು ನೋಡ್ರಿ ಹಿಂಗಂತ ಇದ್ದೀರಲ್ಲ ಪಟೇಲಪ್ಪ, ಈ ವಿಷಯ ನಿಜವೋ ಸುಳ್ಳು?
ಅಯ್ಯೋ, ನಾನೇ ಕಮ್ಮ ಸುಳ್ಳು ಹೇಳನೆ? ನಾನೇ ಸುಳ್ಳು ಹೇಳನೆ ಹೇಳು? ನನಗೆ ಹುಚ್ಚ ಸುಳ್ಳು ಹೇಳಕ್ಕೆ? ಸುಳ್ಳು ಇಲ್ಲ ಎಂಥದ್ದು ಇಲ್ಲ, ಇರೋದೇ ಮಾತಾಡ್ತಾ ಇರೋದು ನಾನು. ಅವನುವೇ ಅವಳುವೆ ಜೊತೆಲಿರೋದ ನಮ್ಮ ಕರಿಯನೇ ನೋಡೋಣ, ಮನೆ ಹಾಳು ನೋಡ್ಬಿಟ್ಟು ಅವನೇ ಹೇಳಿದ್ದು ಈ ಥರ ಕಳ್ ಸಂಬಂಧ ಅದೇ ಅಂದ್ಬಿಟ್ಟು. ಇಲ್ಲಾಂದ್ರೆ ನಾನೇ ಕೇಳ್ತಿದ್ದೆ.
ಸರಿ ಪಟೇಲಪ್ಪರೇ, ಆಯಿತು ಬಿಡಿ. ಹ್ಞೂ, ನಾನು ಅದೇನು ಹಂಗಂತ ಕೇಳ್ತೀನಿ ಅವಳನ್ನ, ಕೇಳ್ಬಿಟ್ಟು ಹಂಗಂತೀನಿ. ಹ್ಞೂ, ದುಡ್ಡು ಯಾವಾಗ ಕೊಟ್ಟಿರಿ?
ಕೆಲಸ ಆದ ತಕ್ಷಣ ಇಸ್ಕೋ.
ಅಯ್ಯೋ, ಮುಂಗಡ ಅಂದ್ಬಿಟ್ಟು ಹೊಸಿ ದುಡ್ಡು ಕೊಡಿ.
ಓ, ನೀನು ಭಾಳ ಬುದ್ಧಿವಂತೆಯಾಗಿ ಹೋಗಿದ್ದಿ ಕಣ್ಗಾಯ್ತ್ರಮ್ಮ, ಭಾಳ ಬುದ್ಧಿವಂತೆಯಾಗಿ ಹೋಗಿದೆಯೇ.
ಅಲ್ಲಕನ್ ಬುದ್ಧಿ, ಮುಂಗಡ ಅಂತ ಹೊಸಿ ಕೊಟ್ರೆ ಯಾಕೋ ಯಾಕೋ ಖರ್ಚಿಗೆ ಬೇಕು, ಅದಕ್ಕೆ ತಪ್ಪು ತಿಳ್ಕೊಬೇಡಿ.
ಸರಿ ಸರಿ ಆಯಿತು, ಕೊಡ್ತೀನಿ ಇರು, ತಗೋ.
ಮಡಿಕೋ ಮಡಿಕೋ, ಮುಚ್ಕೊ ಮಡಿಕೋ, ಯಾರಿಗೂ ತೋರಿಸ್ಬೇಡ.
ಸರಿ ಪಟೇಲಪ್ಪ.
ನೋಡು, ಇಷ್ಟೇ ಅಲ್ಲ, ನೀನು ಅವನ್ನೇನಾರೆ ಮನೆ ಬಿಟ್ಟು ಅವ್ರ ಮನೆ ಬಿಟ್ಟು ಹೋಗಂಗೆ ಮಾಡಿದ್ರೆ ಇದ್ಕಿದ್ದೆ ಐಡ್ರೆಸ್ ದುಡ್ಡು ಕೊಡ್ತೀನಿ ನಿನಗೆ.
ಸರಿ ಪಟೇಲಪ್ಪರೇ, ಆಯಿತು. ನೀವು ದುಡ್ಡು ರೆಡಿ ಮಾಡ್ಕೊಳ್ಳಿ, ಅವ್ನು ನಾಳೆ ಹೋಗಂಗೆ ಮಾಡ್ತೀನಿ.
ಏನು ಅಷ್ಟೊಂದು ನಂಬಿಕೆಯಾ? ಮೊದಲು ಕೆಲಸ ಮಾಡಮ್ಮ, ಬರೀ ಮಾತಾಡೋದಲ್ಲ, ಕೆಲಸ ಮಾಡಿ ತೋರಿಸ್ಬೇಕು ನೀನು. ಕೆಲಸ ಮಾಡು, ನಿನಗೆ ನನ್ನ ಎಷ್ಟು ಕೊಡ್ತೀನಿ ನೋಡ್ಕೋ ದುಡ್ಡ. ಒಟ್ಟಿಗೆ ಅವನಂತೂ ಬಿಟ್ಬಿಟ್ಟು ಹೋಗ್ಬಿಡ್ಬೇಕು ಅಷ್ಟೇ.
ಅಲ್ಲ ಪಟೇಲಪ್ಪರೇ, ನಿಮಗೆ ಹಣೆ ಬರ ಅಂದರು, ದುಡ್ಡು ಕೊಟ್ಬಿಟ್ಟು ಅವ್ನು ಕಳ್ಸಂತ ಹಣೆ ಬರ ನಿಮಗೇನು?
ಅದೆಲ್ಲ ನಿನಗೆ ಬೇಕಾಗಿಲ್ಲ, ಅವೆಲ್ಲ ಯಾಕೆ ನಿನಗೆ? ನೀನು ಎಷ್ಟು ಕೆಲಸ ಮಾಡ್ಬೇಕು ಅಷ್ಟು ಮಾಡು ಸಾಕು, ಬೇರೆ ಎಲ್ಲ ಯಾಕೆ ನಿನಗೆ ಮಾತು?
ಸರಿ ಬಿಡಿ ಪಟೇಲಪ್ಪರೇ, ನನಗೆ ಯಾಕೆ ಬೇರೆ ಮಾತು?
ನಮ್ಮ ತೋಟದ ಮನೆದಿಕ್ಕ ಬವ್ವ, ಕಾಯಿ ಕಸಿ ಬಾಳೆಗೊನೆ ಎಲ್ಲ ತರಿವಂತೆ.
ಯಾಕೆ ಪಟೇಲಪ್ಪರೇ, ನಾನೇನು ಏನು ದಡ್ಡಿ ಅನ್ಕೊಂಡಿದ್ದೀರಾ? ನನ್ಗಂಗೆಲ್ಲ ಇಷ್ಟ ಆಯ್ಕಿಲ್ಲ, ನನಗೆ ಬರಕಿಲ್ಲ.
ನಾನೇನು ಕೆಟ್ಟ ವಿಷಯ ಕರ್ದ್ನಾ? ಕಾಯಿಗಳು ಬಾಳೆಗೊನೆ ಬೇಕಾದಂಗೆ ಹಣ್ಣಿನ ಮರಗಳೆಲ್ಲವೇ, ನಿನ್ಗೆ ಎಷ್ಟು ಬೇಕು ಹಣ್ಣು ಕುಯ್ಕೊ ಬರ್ಬೋದಪ್ಪ.
ನನಗೆ ಬೇಡ, ನನಗೆ ಯಾವ ಹಣ್ಣು ಬೇಡ, ಏನು ಬೇಡ.
ಸರಿ ಆಯಿತು, ಅದೇನು ನಿನ್ನ ಕೆಲಸ ನೀನು ನೋಡು.
ಓ ಪಟೇಲ್ರೇ, ನೀವು ಇಲ್ಲಿದ್ದೀರಾ?
ಓ, ಈ ಬಡ್ಡೆದ್ನೋ ಸರಿಯಾದ ಸಮಯಕ್ಕೆ ಬರ್ತಾನೆ.
ಸರಿ ಪಟೇಲಪ್ಪ, ನಾನು ಹೊರಡ್ತೀನಿ ಮತ್ತೆ.
ಸರಿ ಸರಿ ಆಯಿತು, ಹುಷಾರು, ನಾನು ಹೇಳಿದ ಕೆಲಸ ಮರಿಬೇಡ.
ಸರಿ ಪಟೇಲಪ್ಪರೇ, ಆಯಿತು.
ಏನ್ಲ ಮಾಡೋ ಕೆಲಸ ಬಿಟ್ಟಲ್ಲ ನಿನ್ ಗುಟ್ಲೆ ಸುತ್ತೀಯಲ್ಲ, ಏನು ಕೆಲಸ ಇಲ್ವಲ್ಲ ನಿನ್ಗೆ ಮಾಡೋಕ್ಕೆ?
ಏ ಬುದಿ, ನಿಮ್ಮ ಕೆಲಸಕ್ಕೆ ಹೋಗಿದ್ದು ನಾನು, ಅದ್ರ ಬಗ್ಗೆ ಹೇಳಕ್ಕೆ ಅಂತ ಬಂದೆ.
ಏನ್ಲ?
ಅದೇ ಒಂದು ಗಿಳಿ ನೋಡಕ್ಕೆ ಹೇಳಿದ್ರಲ್ಲ, ಪಕ್ಕದೂರಲ್ಲಿ ನೋಡ್ಕೊ ಬಂದೆ ನಿಮ್ಮ ಕಣ್ ಬುದಿ.
ಹಾಂ, ಹೆಂಗಿದದ್ಲ ಗಿಳಿ?
ಹಾಂ, ಮೈನಾಗದೆ, ನೀವು ನೋಡ್ಬಿಟ್ರೆ ಭಾಳ ಖುಷಿ ಪಡ್ತೀರಿ, ಅದಕ್ಕೆ ನೋಡ್ಕೊ ಬಂದೆ. ಅದನ್ನ ಹೇಳೋದಂತಾನೆ ಬಂದೆ, ನೀವು ನೋಡ್ರೆ ಬೈತಾ ಕೂತಿದ್ದೀರಲ್ಲ.
ಸರಿ ಸರಿ, ಯಾವಾಗಲೂ ಅಪ್ಸೆಕ್ ನಾನು ನುಡಿತಾ ಇರ್ತೀಯಲ್ಲ, ಅದಕ್ಕೆ ಹಂಗಂತಿದ್ದು ಕತೆ ಬಿಡು. ಇವತ್ತು ಒಂದೇ ದಿವಸ ನೋಡಿ ನೀನು ಒಂದು ಒಳ್ಳೇದು ಹೇಳಿರೋದು.
ಏನು ಬುದಿ, ಏನು ಗಾಯತ್ರಮ್ಮನ್ ಪಟಾಯಿಸ್ಕೊತಾ ಇದ್ರಿ?
ಈ ಬಡ್ಡಿ ತದ್ದು ಎಲ್ಲಿ ಬಿದ್ದದ್ಲ ಇದು? ಭಾಳ ಬುದ್ಧಿವಂತ ಕಾಲ, ನಾಲ್ಕು ಅಕ್ಷರ ಕಲ್ತ್ಬಿಟ್ಟಳಲ್ಲ, ದುರಂಕಾರ. ಇವಳು ನಡ್ಸಕ್ಕದ ನಾವು ಓದಿಲ್ಲ ಅಂದ್ರೆ ಏನಾರು ಮಾಡ್ಬೋದಾಗಿತ್ತು, ಇವಳು ಭಾಳ ಬುದ್ಧಿವಂತ ಕಾಲ ಇವಳು.
ದುಡ್ಡು ಕೊಡ್ತಾ ಇದ್ರಿ?
ಅಯ್ಯೋ, ಅದು ಯಾವುದೋ ಬೇರೆ ಯಾವಾರಕತ್ ಬಿಡ್ಲಾ, ಅಂತ ಯಾವಾರಕತ್ ಬಿಡು, ಬೇರೆ ಯಾವಾರಕ.
ಏನು ಬುದಿ, ನನಗೆ ಹೇಳಕ್ಕಿಲ್ವಾ ನೀವು? ಹೇಳಿ ಬುದಿ ಏನು ಅಂತ.
ಅಯ್ಯೋ, ಅದ್ರ ಬಡಿ ನಿನಗೆ ಎಲ್ಲ ಹೇಳನೆ, ಏನಂತ ಹೇಳನೆ? ಎಲ್ಲ ಹಾಕುತ್ತಾ ಲೆಕ್ಕ ಬಂದ್ಬಿಡ್ತಾನೆ. ಮಾಡೋ ಕೆಲಸ ಬಿಟ್ಬಿಟ್ಟು ಹೊಲಲ್ಲಿ ತೋಟಕ್ಕೆ ನೀರು ಹಾಯ್ಸೋಲ್ಲ ಹೋಗಿ, ನೀರೇ ಏನು ಮರ್ಕೊಳೆಲ್ಲ ಒಣ್ಕೊಯ್ತಾ ಕೂತವೆ.
ಅಲ್ಲ ಕಣ್ಬುದಿ, ನೀವೇ ತಾನೇ ಯಾವ ಕೆಲಸ ಹೆಂಗಾರ ಅಲ್ಲಿ ಹೋಗ್ಬಿಟ್ಟು ಒಂದು ಗಿಳಿ ಹುಡಿಕವ ಅಂತ ಅಂದಿದ್ದು.
ಓ, ಅಂಥ ಕೆಲಸ ಕೆಲಸ ಹೇಗಿರ್ತೀಯ ಬಿಡು, ಬಡ್ಡಿ ಆಯ್ತನೆ. ಹೋಗೋಗು ಬಿರ್ನೆ ಹೋಗ್ಬಿಟ್ಟು ಕೆಲಸ ಮಾಡಲ್ಲ ಹೋಗಿ.
ಬುದಿ, ಗಾಯತ್ರಮ್ಮಂಗೆ ಯಾಕೆ ದುಡ್ಡು ಕೊಟ್ರಿ ಹೇಳಿ ಬುದಿ, ಬೆಳಗಾನ ನಿದ್ದೆ ಬರಕಿಲ್ಲ ನನಗೆ.
ಲವ್, ಯಾಕಾರೆಲ್ಲ ನಿನ್ಗೆ ಯಾಕ್ಲ, ನಿನ್ಗೆ ಯಾಕೆ? ಓ.
ನನ್ಗೆ ಗೊತ್ತು ಕಣ್ ಬುದಿ, ಗಾಯತ್ರಮ್ಮಂಗೆ ನಿಮ್ಗೂ ಸಂಬಂಧ ಅದೇ ಅಂತ ನಂಗೆ ಗೊತ್ತು.
ಅಯ್ಯೋ ಬಡ್ಡಿ ಐತೆ, ಒದ್ದ ಅಂದ್ರೆ ಹೆಂಗೆ ಹೋಯ್ತೀನಿ ಗೊತ್ತಿಲ್ಲ, ಹೇಳ್ತಾ ಇಲ್ವಲ್ಲ ಅವಳು ಅಂತೇಳಲ್ಲಕಲ್ಲ ಅವಳು.
ಮತ್ತು ದುಡ್ಡು ಯಾಕೆ ಇಸ್ಕೊಂಡ್ಲು?
ಲವ್ ಬಿಡೇನೆ, ನಾನು ಹೇಳೋದು ಅರ್ಥ ಮಾಡ್ಕೊಂಡು ನಿನ್ಗೆ ಯಾಕೆ ಅವೆಲ್ಲವ? ಹೋಗಿ ತೋಟಕ್ಕೆ ನೀರು ಹಾಯ್ಸು ಅಂತ ಹೇಳ್ತಾ ಇಲ್ವಲ್ಲ ನಿನಗೆ? ಏನು ಇವನೇ ಯಜಮಾನ ನಾನೇ ಆಳು ಅನ್ನಂಗೆ ನನಗೆ ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾನೆ.
ಹೋಗಿ ಬುದಿ, ನೀವು ಒಬ್ಬರಿ ಮರೆ ಮೋಸನೇ ಆಗತ್ತೆ, ಎಲ್ಲ ವಿಷಯನೂ ಹೇಳ್ತೀನಿ ಅಂತಿದ್ರಿ, ಈಗ ನೋಡಿ ಹೇಳಕ್ಕೆ ಇಲ್ಲ.
ಸರಿ ಸರಿ ಆಯ್ತು, ಈಗ ಬಾಯಿ ಮುಚ್ಕೊಂಡು ಹೋಗು, ಕೆಲಸ ಆದಮೇಲೆ ಹೇಳ್ತೀನಿ. ಕೆಲಸ ಆಗೋಕ್ಕಿಂತ ಮುಂಚೆಗೆ ಅಂತೆ ಮಾತು. ಈ ಪಟೇಲಪ್ಪ ಯಾವತ್ತೂ ಕೆಲಸ ಮಾಡ್ಬಿಟ್ಟು ಹೇಳೋನ್ಕಲ್ಲ.
ಸರಿ ಕಣ್ ಬುದಿ, ನೀವು ಹೇಳ್ದ ಸಿಕ್ಕಿಲ್ಲ, ನಾನು ಪದೇ ಮಾಡೇ ಮಾಡ್ತೀನಿ ನೋಡ್ಕೊಳ್ಳಿ.
ಒದ್ದಾದ್ರೆ ಬಡ್ಡಿ ಓಲ ಅಲ್ಲಿ ತೋಟಕ್ಕೆ ನೀರು ಹಾಯ್ಸೋಲ್ಲ. ಓ, ಮಾಡ್ಬಾರ್ದು ಮಾಡಕ್ಕೆ ಬರ್ತಾನೆ ಇಲ್ಲಿ, ಮಾಡೋ ಕೆಲಸ ಮಾಡೋಕ್ಕಾಗ್ದಾರ ಸಿಕ್ಕಿಲ್ಲ ಓಲಲ್ಲ.
ಹ್ಞೂ ಸರಿ ಬಿಡಿ ಪಟೇಲಪ್ಪರೇ, ಆಯಿತು.
ಅಲ್ಲ, ರಾಮಯ್ಯನ್ಗೆ ಅವ್ನು ಸರಿಲ್ಲ ಬಿಡೇದ, ಯಾಕೆ ಇರ್ಸ್ಕೊಂಡಿದ್ರಿ ಮನೇಲಿ ಕಳಿಸಿ ಅಂತ ಅಷ್ಟು ಬಗ್ಗೆ ಅಂತ ಹೇಳಿದ್ರು ಕಳಿಸ್ತಾನೆ ಇರ್ಸ್ಕೊಂಡವನೇ ಅವನು. ನಾವು ಅವ್ನು ಆಡ್ದಂಗೆ ಆಡಕ್ಕೆ ಬಿಟ್ಕೊಂಡು ಕೂತ್ಕೊಳಕ್ಕಾಗದ? ಅದಕ್ಕೆ ಎಲ್ಲಿ ಬೆಂಕಿ ಹಾಕ್ಬಿಟ್ಟು ಸೌದೆ ಉರಿ ಹಾಕಿದ್ರೆ ಎಲ್ಲಿ ಕತ್ಕತ್ತದೆ ನಂಗೆ ಚೆನ್ನಾಗಿ ಗೊತ್ತು. ಕತ್ತಿಸ್ತೀನಿ, ಮಗಳೇ ಉಗ್ದಿ ಓಡಿಸ್ಬೇಕ ಒಯ್ಯಿನ, ಆ ಥರ ಮಾಡ್ತೀನಿ. ನನ್ನ ಎದುರ ಕಂಡವ್ರಿಗೆ ಯಾವ ಥರ ಪರಿಸ್ಥಿತಿ ಬರ್ತದೆ ಅನ್ನೋದು ಆ ಬಡ್ಡೆ ಅದನ್ನು ಗೊತ್ತಾಗಬೇಕು. ನನ್ನ ಕತ್ಗೆ ಮುಚ್ಚಿರ್ತಾನೆ ಅವ್ನು, ಆಡ್ದಂಗೆ ಆಡ್ಲಿ ಅಂದ್ಬಿಟ್ಟು ಬಿಟ್ಬಿಡಕ್ಕಾಗದ ನಾವು? ನಾವೆಂತ ಬಡ್ಡೆ ಅಂತ ಇನ್ನೂ ಗೊತ್ತಿಲ್ಲ ಅವನಿಗೆ. ಸರಿ ಕಣ್ರಪ್ಪ, ಬರೋರ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ. ನಮಸ್ಕಾರ. ಹಂಗೆಯಾ ನಿಮಗೆ ಯಾವ ಯಾರೋ ವೀಡಿಯೋಗಳು ಜಾಸ್ತಿ ಇಷ್ಟ ಅಂದರೆ, ಬುಂಡಮ್ಮನ ಮನೆದೋ, ಸುಶೀಲಮ್ಮನ ಮನೆದೋ, ಜಯಲಕ್ಷ್ಮಿ ಮನೆಯದೋ, ಇಲ್ಲ ಈ ಪುಟ್ಟಿ ಸ್ಟೋರಿಯೋ, ಯಾವುದು ಯಾವ್ದು ಇಷ್ಟ ನಿಮಗೆ ಜಾಸ್ತಿ? ಹೆಚ್ಚು ಹೆಚ್ಚು ಯಾರೋ ವೀಡಿಯೋ ಜಾಸ್ತಿ ಮಾಡಬೇಕು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಮಗೂ ವೀಡಿಯೋ ಮಾಡೋಕೆ ಒಂಚೂರು ಅನುಕೂಲ ಆಯ್ತದೆ. ಸರಿ ಕಣ್ರಪ್ಪ, ಬರ್ತೀವಿ. ನಮಸ್ಕಾರ.